Hi guys, welcome back to my YouTube channel. ಇವತ್ತಿನ ವಿಡಿಯೋ ಏನು ಅಂದರೆ ಬಟ್ಟೆಗಳು. ನಾನು ಬುಕ್ ಮಾಡಿರೋ ಬಟ್ಟೆಗಳು ನಿಮಗೆ ತೋರಿಸ್ತೀನಿ. Meesho ನಾನು ಯಾವಾಗಲೂ ಬುಕ್ ಮಾಡೋದು. Meesho ನನಗೆ ತುಂಬ ಚೆನ್ನಾಗಿ ಹೊಂದುತ್ತೆ, ಅದಕ್ಕೋಸ್ಕರ ಕ್ವಾಲಿಟಿನೂ ಚೆನ್ನಾಗಿರುತ್ತೆ, ಕಡಿಮೆ ರೇಟಿಗೂ ಸಿಗುತ್ತೆ ಅಂದ್ಬಿಟ್ಟು ನಾನು Meesho ಬಟ್ಟೆಗಳು ತರಿಸ್ಕೊತೀನಿ. ಇವಾಗ ಹಾಕೊಂಡಿರೋದು ಕೂಡ Meeshoದೇನೆ ಬಟ್ಟೆ. ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಗೈಸ್, ಚೆನ್ನಾಗಿದೆ. ನನಗೆ ತುಂಬ ಇಷ್ಟ ಈ ಥರ ಟಾಪ್ಗಳಂದ ಅಂದರೆ. ಇವಾಗ ಫಸ್ಟು ಎಲ್ಲಿಂದ ಸ್ಟಾರ್ಟ್ ಮಾಡೋಣ?
ಸೊ ನಿಮಗೇನಾದರೂ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಹೋಗಿ ಕ್ಲಿಕ್ ಮಾಡಿ. ಪ್ರತಿಯೊಂದು ಬಟ್ಟೆದು ಲಿಂಕ್ ಸಿಗುತ್ತೆ, ಅಲ್ಲಿಂದನೇ ಪರ್ಚೇಸ್ ಮಾಡಿ.
ಓಕೆ ಓಕೆ, ಫಸ್ಟ್ ಯಾವ್ದು ಚೂಸ್ ಮಾಡಿ ತೋರ್ಸೋಣ ನಿಮಗೆ?
ಯಾವ್ದಾರು ಇಷ್ಟೊಂದು.
ಫಸ್ಟ್ ನಮ್ಮನೆಯವ್ರದ್ದೇ ತೋರಿಸ್ತೀನಿ ಗಾಯ್ಸ್. ಯಾಕೆ ಅಂದರೆ ಅವಾಗ ನಿಮ್ಗೊಂಚೂರು ನಂದು ಬಟ್ಟೆಗಳಿಗೆ ಕ್ಯೂರಿಯಾಸಿಟಿ ಇರುತ್ತೆ, ಅದಕ್ಕೋಸ್ಕರ ಫಸ್ಟು ನಮ್ಮನೆಯವರಿಗೆ ನಾನು ಇದು ಕೊಡಿಸ್ತಿರೋದನ್ನು ಕೂಡ ಚೆನ್ನಾಗೂ ಇದೆ ಬಟ್ಟೆ. ಆಮೇಲೆ ಇವಾಗಲೇ ನಾನು ಅಡ್ವಾನ್ಸ್ ಹ್ಯಾಪಿ ಬರ್ತಡೇಗೆ ವಿಶ್ ಮಾಡಿ ಕೊಡ್ತಾಯಿದ್ದೀನಿ.
Thank you.
ಬರ್ತಡೇಗೆ ಈ ಬಟ್ಟೆ ಹಾಕೊಳ್ಳಿ ಅಂತ ಅಂದ್ಬಿಟ್ಟು. ನೋಡಿ ನಿಮ್ಗೆ ಇಷ್ಟ ಆಗುತ್ತಾ ಏನಂತ.
ನನಗೆ ಇನ್ನೂ ಓಪನ್ ಸಹ ಮಾಡಿಲ್ಲ ಅವಳು.
ಹಾಂ, ಕಲರ್ ಅಲ್ಲಿಗೆ ಒಂಥರ ಲೈಟ್ ಕಲರ್ ಥರ ಕಾಣ್ತಾ ಇರ್ಬೋದು, ಇಲ್ಲಿ ಚೆನ್ನಾಗಿದೆ ಗೈಸ್, ಕಲರ್ ತುಂಬ ಚೆನ್ನಾಗಿದೆ. ಈ ಕಲರ್ ಇರಲಿಲ್ಲ ನಮ್ಮ ಮನೆಯವ್ರ ಹತ್ರ, ಆಮೇಲೆ ಇದು ಚೆನ್ನಾಗಿ ಕಾಣುತ್ತೆ ಶರ್ಟ್ ಅಂದ್ಬಿಟ್ಟು ತರಿಸಿದ್ದೀನಿ. ಮತ್ತು ನೆಕ್ಸ್ಟ್
ಇದ್ರ ಪ್ರೈಸ್ ಎಲ್ಲ ಸೈಡಲ್ಲಿ ಹಾಕ್ತಾ ಇರ್ತಾಳೆ, ಹಂಗೆ ನೋಡ್ಕೊಳ್ಳಿ ಗೈಸ್.
ಏ ಅದು ನೋಡು, ನಿಂಗೆ ಇಷ್ಟ ಆಯ್ತಾ ಹೇಳಿ ನನಗೆ.
ಹಾಂ, ಓಕೆ
ಹುಡುಗರ್ಗೆ ಇಷ್ಟ ಆಗಂಗೈತಾ? ನಿಮ್ಗೆ ಇಷ್ಟ ಆಯ್ತಾ?
ಓಕೆ ಓಕೆ ಗೈಸ್.
ಚೆನ್ನಾಗಿ ಕಾಣ್ತಿದ್ದಪ್ಪ ನನಗೆ, ಚೆನ್ನಾಗಿ ಕಾಣುತ್ತೆ ಶರ್ಟ್ ಅದು.
ಇನ್ನೊಂದು ಶರ್ಟ್ ಕೊಡಿಸಿದ್ದಾರೆ ಗೈಸ್.
ನೋಡಿ ಗೈಸ್, ಇನ್ನೊಂದು ಶರ್ಟ್ ನೋಡಿ, ಇದು ಇಷ್ಟ ಆಗ್ತಾ ನೋಡಿ. ಕ್ವಾಲಿಟಿನೂ ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ ಗೈಸ್,
ಇದು ಚೆನ್ನಾಗೈತೆ ಒಂಥರ ಬಟ್ಟೆ, ಸ್ಮೂತ್ ಐತೆ.
ಚೆನ್ನಾಗಿದೆ ಶರ್ಟ್. ಇದು ಕೂಡ ಶರ್ಟೇ ತರಿಸ್ಕೊಟ್ಟಿದ್ದೀನಿ. ನಿಮ್ಮ ಬರ್ಡೇಗೆ ಎಂಜಾಯ್ ಮಾಡ್ಕೊಳ್ಳಿ ಮೊದಲು.
ಎರಡು XL
ಮತ್ತು ನೆಕ್ಸ್ಟು ಇದು ನಿಮಗೇನೆ, ಇದನ್ನು ಓಪನ್ ಮಾಡಿ.
ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದಾರೆ ಇದು.
ನಾವೆಲ್ಲ ಓಪನ್ ಮಾಡ್ಕೊಂಡಿದ್ದೆ, ನಿಮ್ಮ ಓಪನ್ ಮಾಡಿರಲಿಲ್ಲ.
ಇದೆರಡು ಸೇಮ್ ಗೈಸ್. ಇದು ಕಾಂಬೋ ಆಫರ್ ಅನ್ಸುತ್ತೆ ಅಲ್ಲ, ಟೀ ಶರ್ಟ್ ಇದು
ಟೀ ಶರ್ಟ್
ತುಂಬ ದೊಡ್ಡದಾಯ್ತು ಅನಿಸ್ತೈತೆ ನೋಡೋಕ್ಕೆ, ಬಟ್ ಹಾಕೊಂಡ್ರೆ ಕರೆಕ್ಟ್ ಆಗುತ್ತೆ ನನಗೆ. ಎಲ್ಲ XL size ತರಿಸಿದ್ದಾರೆ.
XL ಇವ್ರಿಗೆ ದೊಡ್ಡದಾಗ್ತೈತೆ ಅಂತ ಅನಿಸ್ತಾ ಇರ್ಬೋದು.
ಹಾಕೊಂಡ್ರೆ ಕರೆಕ್ಟಾಗಿರುತ್ತೆ. ಇದೆಲ್ಲ ಮುಂದೆ ಬರೋ ಬ್ಲಾಕ್ಸಲ್ಲೆಲ್ಲ ಬರ್ತಾ ಇರುತ್ತೆ ನೋಡಿ ಗೈಸ್.
ನೆಕ್ಸ್ಟು ಎರಡು.
ಇದೇನು ಸೇಮ್ ಒಂದೇ ಥರದ ಎರಡು ಕೊಟ್ಟವರಲ್ಲ?
ಇಲ್ಲಪ್ಪ, ಇದು ಮಕ್ಳದು.
ಹೌದಾ? ನನಗೆ ಶಾಕ್ ಆಗೋಯ್ತು ಅದೇನದು ಅಂತ.
ಮಕ್ಳಿಗೆ ಅಂತ ಕೂಡ ತರಿಸಿದೀನಿ ಗೈಸ್. ಎಲ್ಲ ಮಿಕ್ಸೆಡ್, ಹುಡುಗಿರ್ದು ಇರುತ್ತೆ, ಹುಡುಗರ್ದು ಇರುತ್ತೆ, ಮಕ್ಕಳಿಗೂ ಇರುತ್ತೆ, ಫ್ಯಾಮಿಲಿ ಅದು.
ಫುಲ್ ಫ್ಯಾಮಿಲಿ. ಹೌದು, ಸಖತ್ತಾಗಿದೆ ಇದು.
ಎಷ್ಟಾಯ್ತಾ ಇವ್ರಿಗೆ ಅಂತ ತರಿಸಿದ್ದು. ಕಾಲರ್ ಇರೋ ಟೀ ಶರ್ಟು ಒಂಚೂರು ಕಡಿಮೆ ಇದ್ವು ಇವ್ರ ಹತ್ರ, ಅದಕ್ಕೋಸ್ಕರ ಈ ಥರದ್ದು ಬ್ಲ್ಯಾಕ್ ಮತ್ತು ಪಿಂಕ್ ತರಿಸಿದೆ ಗೈಸ್. ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಕಾಲರ್ ಇರೋದು ಎಷ್ಟು ತುಂಬ ಇರಲಿಲ್ಲ ಇವ್ರ ಹತ್ರ.
ಓಕೆ ಓಕೆ, thank you. ಬನ್ನಿ ನೆಕ್ಸ್ಟ್ ನೋಡೋಣ.
ನೆಕ್ಸ್ಟ್ ಮಕ್ಕಳು ತೋರಿಸ್ತೀನಿ ಗೈಸ್.
ಸೇಮ್
ಸೇಮ್ ಎರಡು ಒಂದೇ ರೀತಿ ತರಿಸಿದ್ದೀನಿ ಮಕ್ಕಳು ಕೂಡ. ಇನ್ನು ನೀವು ಬಿಚ್ಚಿದ್ದು ನಾನು ಬಿಚ್ಚಿದ್ದೀನಿ, ಇಬ್ಬರು ಒಂದೇ ಥರದ್ದು, ಸೇಮ್ ಅದೇ ಥರದ್ದು, ಇಬ್ಬರು ಒಂದೇ ಥರ ಹಾಕೊಳ್ಳಿ, ನನ್ನ ಮಕ್ಕಳು ಮೂರು ಜನ ಒಂದೇ ಥರ ಹಾಕೊಳ್ಳಿ ಅಂತ.
ಕಲರ್ ನೋಡಿ ಗೈಸ್, ನನ್ನ ಹತ್ರ ಇದೆಯಲ್ಲ ಅದೇ ಕಲರ್. ಓ, ಚಡ್ಡಿ ಶರ್ಟಾ?
ನೋಡಿ ಚಡ್ಡಿ ಮತ್ತು ಶರ್ಟು ತುಂಬ ಚೆನ್ನಾಗಿರುತ್ತೆ.
ನಾನು ಟೀ ಶರ್ಟ್ ಅಂದ್ಕೊಂಡೆ.
ಈ ಥರ ಇಬ್ರಿಗೂ ಒಂದೇ ಸೈಜ್ ಬುಕ್ ಮಾಡಿದ್ದೆ ನೋಡಿ, ಚೆನ್ನಾಗಿಲ್ವಾ ಗೈಸ್? ಒಂದೇ ಸೈಜ್ ಮಕ್ಳಿಗೆ. ನಿಮ್ಮ ವಿಡಿಯೋದಲ್ಲಿ ದೊಡ್ಡದಾಗೆ ತುಂಬ ಕಡಿಮೆ ಬೆಲೆ ಗೈಸ್, ತುಂಬ ಕಡಿಮೆ.
ತುಂಬ ಕಡಿಮೆ
ಇವಾಗ ಆಫರ್ ಕೂಡ ನಡೀತಿದೆ ದಸರಾದ್ರಿಂದ.
ಅಂದರೆ ಇವಾಗ ಆಫರ್ ನಡೀತಾ ಅಂತ. ಸೊ ನಿಮ್ಗೆ ಏನಾರು ಬೇಕಾದರೆ Meeshoದಲ್ಲಿ ನಾವು ಕೊಡೋ ಲಿಂಕಿಂದ ಬೈ ಮಾಡಿ ಗೈಸ್.
ನೋಡಿ ಗೈಸ್ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇವಾಗ ಮೂರು ಜನ ಒಂದೇ ರೀತಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಇದು.
ಸೊ ಬನ್ನಿ ಇವಾಗ
ಇದೊಂಚೂರು ಡಾರ್ಕ್ ಆಗಿದೆ, ಇದೆರಡು ಲೈಟ್ ಆಗಿದೆ ಗೈಸ್.
ನೆಕ್ಸ್ಟ್ ನಮ್ಮ ನವಿದು ನಾನೇ ಓಪನ್ ಮಾಡ್ತಾಯಿದ್ದೀನಿ. ವಾವ್, ಸಖತ್ತಾಗಿದೆ.
ಅದು ಏನಾಗ್ಬಿಡ್ತು ಅಂದರೆ ಗೈಸ್, ನಾನು ತುಂಬ ಅರ್ಜೆಂಟಲ್ಲಿ ಬುಕ್ ಮಾಡ್ತಿದ್ದೆ, ಅದರಿಂದ ಏನಾಗ್ಬಿಟ್ಟಿದೆ, XL ನನಗೆ ಬೇಕಾಗಿರೋದು, ಡಬಲ್ XL ಮಾಡಿಬಿಟ್ಟಿದ್ರೆ ತುಂಬ ದೊಡ್ಡದು ಬಂದ್ಬಿಟ್ಟಿದೆ.
ಡಬಲ್ XL ಮಾಡ್ಕೊಂಡು
ನೋಡಿ ಬುಕ್ ಮಾಡ್ಕೊಳ್ಳಿ ಗೈಸ್ ನೀವು. ನಾನು ಡಬಲ್ XL ಮಾಡಿದ್ದೀನಿ, XL ಬೇಕಾಗಿರೋದು, ಇದು ಬರೀ XL ನನಗೆ.
return ಮಾಡ್ಬೋದು ಗೈಸ್, ಆದರೆ ಊರಿಗೆ ಹೋಗ್ತೀವಿ, ಯಾವಾಗ ಬರ್ತಾರೋ ಏನೋ.
ಅದರಿಂದ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಮಾಡೋಕೆ ಹೋಗಲಿಲ್ಲ, ರಿಟರ್ನ್ ಮಾಡೋಕೆ ಹೋಗಲಿಲ್ಲ. ಬೇಕಾದ್ರೆ ಸ್ಟಿಚ್ ಮಾಡಿಸ್ಕೋಬೋದಲ್ವಾ, ಏನಿಲ್ಲ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ ಗೈಸ್, ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನೋಡಿ ನೆಕ್ಕೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ಇದು ಹಾಕೊಂಡಾಗ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ನಾನು ಹಾಕೊಂಡಿರೋದನ್ನ ನೋಡಿ ಎಷ್ಟು ಚೆನ್ನಾಗಿದೆ,
ಸೊ ಇದ್ರದ್ದು ಲಿಂಕ್ ಹಾಕ್ತಾರೆ ನೋಡಿ.
ತುಂಬ ಚೆನ್ನಾಗಿದೆ ಇದು.
ಇದು ಬರೀ 167 ಅಷ್ಟೇ ಗೈಸ್. ಇದು
ಎಷ್ಟು ನೋಡಿ, ಎಷ್ಟು ಕ್ವಾಲಿಟಿನೂ ಚೆನ್ನಾಗಿದೆ.
ಕ್ವಾಲಿಟಿನೂ ಚೆನ್ನಾಗಿದೆ, ಕಾಟನು.
ಆಮೇಲಿಂದ ಇದೊಂದು ರೆಡ್ ಕಲರ್ ತೊಗೊಂಡೆ, ಬರೀ ಈ ರೀತಿ ಟಾಪ್ಗಳೇ ತೊಗೊಂಡಿದ್ದೀನಿ. ತುಂಬ ನಂಗೆ ತುಂಬ ಇಷ್ಟ ಜೀನ್ಸ್ ಪ್ಯಾಂಟ್ ಮೇಲೆ ಹಾಕೊಳ್ಳೋದು. ಫಸ್ಟೆಲ್ಲ ಇದೇ ರೀತಿ ಹಾಕೋತಿದ್ದೆ, ಇವಾಗೆಲ್ಲ ಡ್ರೆಸ್ ಹಾಕೊಳ್ಳೋದೆಲ್ಲ ಮಕ್ಕಳು ಹುಟ್ಟಾದ್ಮೇಲೆಲ್ಲ ಆ ಥರ ಮಾಡ್ಕೋತಿದ್ದೆ. ಇವಾಗ ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಮತ್ತೆ ಇದೇ ರೀತಿ ತೊಗೊಂಡು ಹಾಕೊಳ್ಳೋಕ್ಕೆ. ತುಂಬ ಚೆನ್ನಾಗಿದೆ ಇದು ಹಾಕೊಂಡಾಗ ನೆಕ್ಕೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ ಗೈಸ್. ವಿ ನೆಕ್ಕಿದೆ, ಚೆನ್ನಾಗಿದೆ. ಇದು ಫುಲ್ಲು ಸ್ಲೀವ್ ಇದೆ, ಇದು ಹಾಫ್ ಸ್ಲೀವು. ಇಲ್ಲಂದರೆ ಈ ಥರ ಸ್ಲೀವ್ ಲೆಸ್ ಇಲ್ಲ ಗೈಸ್, ಯಾವುದೂ ಆ ಥರ ತೊಗೊಳಲ್ಲ ನಾನು.
ಇದೇ ನಮ್ಮ ಹೆಂಗೈತೆ ಇದು.
ಇದು ತುಂಬ ಚೆನ್ನಾಗಿದೆ ಗೈಸ್. ಇದನ್ನು ನಾನು ಅಂದರೆ ಒಂದೇ ಕಲರ್ ಯಾವಾಗಲೂ ಮಾಡ್ಕೋತೀನಿ ಅಂತ ಇವ್ರು ಹೇಳ್ತಾ ಇರ್ತಾರೆ, ಅದಕ್ಕೆ ಈ ಸತಿ ಕಲರ್ ಮಾಡ್ಕೊಬಿಟ್ಟಿದ್ದೀನಿ. ಯಾವ ಕಲರಲ್ಲಿ ನಾನು ಚೆನ್ನಾಗಿ ಕಾಣ್ತೀನಿ ಮುದ್ದು ಅಂತ ತೋರ್ಸೋಣ ಅಂದ್ಬಿಟ್ಟು. ಇದು ನಿಮಗೆ ಚೆನ್ನಾಗಿ ಕಾಣ್ತಾ ಇಲ್ಲ ಅಂದ್ಬಿಟ್ಟು ನಾನು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ತುಂಬ ತುಂಬ ಕಡಿಮೆ ರೇಟಿಗೆ ಸಿಗುತ್ತೆ ಗೈಸ್, ತುಂಬ ಕಡಿಮೆ, ಚೆನ್ನಾಗಿರುತ್ತೆ ಬಟ್ಟೆಗಳು. ನೋಡಿ ಇಲ್ಲಿ ಎಲಾಸ್ಟಿಕ್ ಕೊಟ್ಟಿದ್ದಾರೆ.
ಸೊ ಇದು ಮಕ್ಕಳದು, ಆಮೇಲೆ ತೋರಿಸ್ತೀವಿ.
ಇದು ಬೇಡ, ಇದು ಆಮೇಲೆ ತೋರ್ಸೋಣ.
ಸರಿ,
ಎಲ್ಲೈತೆ ಇನ್ನೊಂದು, ಇದು ನನ್ನ ಮಗಂದೆ ಗೈಸ್.
ಅವ್ರದ್ದು ತೋರಿಸ್ತೀವಿ.
ತಡೀರಿ, ತೋರ್ಸೋಣ ಬೇಡ, ನಾನು ತೋರಿಸ್ತೀನಿ ಸರಿ. ಇದು ಒಬ್ಬಂಗ್, ಇದು ಖುಷಿಗೆ ಅಂತ ತರಿಸಿದ್ದು ಗೈಸ್, ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ತರಿಸಿದೆ. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಚಳಿನೇ ಬೇರೆ ಕಲರು ಮತ್ತು ಸ್ಕರ್ಟೇ ಬೇರೆ ಕಲರು.
ಇದೇನಿದೆ ಇಲ್ಲಿ?
ಅವನಿಗೆ ಇಷ್ಟ ಆಗುತ್ತೆ ಅಂತ ತರಿಸಿದ್ದೀನಿ ಗೈಸ್, ಅವನಿಗೆ ತುಂಬ ಇಷ್ಟ ಆಗುತ್ತೆ ಅಂತ. ಅವ್ನ ಕಲರು ಚೆನ್ನಾಗಿ ಕಾಣುತ್ತೆ. ಇಬ್ಬರು ಒಂದೇ ಸೈಜ್ ಗೈಸ್, ಇಬ್ರಿಗೂ ಆಗುತ್ತೆ. ಅವ್ನು ತಪ್ಪರೆ ಇವನು ಹಾಕೋತಾನೆ, ಇವನು ತಪ್ಪರೆ ಅವನು ಹಾಕೋತಾನೆ, ಆ ರೀತಿ ಇಬ್ರು. ಇದು ಚೆನ್ನಾಗಿದೆ.
ನೆಕ್ಸ್ಟ್ ಇದು
ಇದ್ರದ್ದು ಅಮೌಂಟ್ ಎಲ್ಲ ಸೈಡಲ್ಲಿ ಹಾಕ್ತಾ ಇರ್ತೀನಿ, ನಿಮಗೆ ಬೇಕಾದರೆ ಇದು ಮಾಡಿ ಗೈಸ್.
ಎರಡು ಮಾಡಿದ್ದು ಗೈಸ್, ಒಂದೇ ಒಂದು ಬಂದಿತ್ತು.
ಹಾಂ, ಎರಡು ಮಾಡಿದ್ದು, ಒಂದೇ ಒಂದು ಬಂದಿದೆ, ಒಂದು ಮಿಸ್ ಆಗಿದೆ. ಮತ್ತೇ ಅದಕ್ಕೆ ಕಂಪ್ಲೇಂಟ್ ಮಾಡಿ ನಾವು ಮತ್ತೇ ಅವ್ರು ವಾಪಸ್ ಅಮೌಂಟು ಅಕೌಂಟಿಗೆ ಬಂತು ಗೈಸ್. ಇಬ್ರಿಗೂ ಒಂದೇ ರೀತಿ ಒಂದೇ ಸೈಜು ಎರಡು ಮಾಡಿದ್ದೆ ಇಬ್ರಿಗೂ, ಚೆನ್ನಾಗಿ ಕಾಣಿಸುತ್ತೆ ಇದು ಅಂತ ಅಂದ್ಬಿಟ್ಟು. ನೋಡಿ ತುಂಬ ಚೆನ್ನಾಗಿದೆ. ಇದು ಕಡಿಮೆ ರೇಟು ಗೈಸ್, ತುಂಬ ಕಡಿಮೆ ರೇಟು, 300 ರೂಪಾಯಿ ಅಷ್ಟೇ ಅನ್ಸುತ್ತೆ ಇದಕ್ಕೆ.
ಬಟ್ ಆದರೆ ಅವರು 2 ಕ್ವಾಂಟಿಟಿ ಕಳಿಸಿದ್ವಿ ಅಂತ ಇದರಲ್ಲಿ ಬಂದಿದೆ, ನಮಗೆ ಬಂದಿದ್ದು ಒಂದೇ ಕ್ವಾಂಟಿಟಿ.
ಹಾಂ
ನಾವು ಅದಕ್ಕೆ ಅವ್ರಿಗೆ Meeshoದಲ್ಲಿ ಕಂಪ್ಲೇಂಟ್ ಮಾಡಿದ್ವಿ, ಅವರು ಇಲ್ಲ ಸರ್ ಮಿಸ್ಟೇಕ್ ಆಗಿರುತ್ತೆ, ಅಮೌಂಟ್ ವಾಪಸ್ ಬರುತ್ತೆ ಅಂತ ಕಂಪ್ಲೇಂಟ್ ರೇಸ್ ಮಾಡಿದ್ದಕ್ಕೆ ಅಮೌಂಟ್ ಆಲ್ರೆಡಿ ಬಂದೇ ಬಿಡ್ತು.
ಹಾಂ
ವಿಡಿಯೋ ಮಾಡೋಕ್ಕೆ ಮುಂಚೆನೇ
ಹ್ಞೂ ಎಷ್ಟು ನಾವು ನಿನ್ನೆ ಮಾಡಿದ್ದು, ನಿನ್ನೆ ಮಾಡಿದ್ದು, ಇವತ್ತು ಸಂಜೆ ಬಂತು.
ನೆನ್ನೆ ಮಾಡಿದ್ದು ಇವತ್ತು ಬಂತು. ಸೊ 7 ದಿನ ಟೈಮ್ ಇರುತ್ತೆ, ಅಷ್ಟೊತ್ತಿಗೆ ಯಾವಾಗ ಬೇಕಾದ್ರೂ ಬರುತ್ತೆ. ನಿಮಗೆ ಬೇಕಾದರೆ ಮಾಡ್ಕೊಳ್ಳಿ. Meesho ಅಷ್ಟು ಅಂತ ಏನು ಫ್ರಾಡ್ ಏನಲ್ಲ ಅದು.
ಹ್ಞೂ
ನೆಕ್ಸ್ಟ್ ಇನ್ನು ಎರಡಿದೆ ಗೈಸ್, ಅದು ಯಾಕೋ ಗೊತ್ತಿಲ್ಲ, ತೋರಿಸ್ತಾನೆ ಇಲ್ಲ ಅದನ್ನು. ಲಾಸ್ಟಿಗೆ ಲಾಸ್ಟಿಗೆ ಇಟ್ಕೊಂಡು.
ಇದು ಒಂದು ಗೈಸ್, ಇದು ಒಂದು ಶರ್ಟ್ ನನಗೆ ಗೈಸ್, ಇವರಿಗಲ್ಲ. ಇವ್ರು ಖುಷಿ ಆಯ್ತು ಅವ್ರು ಈ ಥರದ್ದು ಯಾಕೆ ತರ್ತಾಳೆ ಅಂತ. ಇದು ಹುಡುಗಿರ್ದು ಗೈಸ್ ಶರ್ಟು, ಮತ್ತು ಇದಕ್ಕೆ ಒಂಥರ ಪ್ಲಾಜೋ ಪ್ಯಾಂಟ್ ಥರ ಇದೆ ಇದು ಪ್ಯಾಂಟು.
ಹೌದಾ?
ತುಂಬ ಚೆನ್ನಾಗಿದೆ. ನಾನು ಈ ಥರದ್ದು ಹಾಕೋಬೇಕು ಅಂತ ತುಂಬ ದಿವಸದಿಂದ ಅನ್ಕೋತಿದ್ದೆ, ಈ ಥರ ತಗೋಬೇಕು ಅಂದ್ಬಿಟ್ಟು. ತುಂಬ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ನಮ್ಮನೆಯವರು ನೋಡ್ಬಿಟ್ಟು ಶಾಕ್ ಆಗೋರು, ಈ ಥರದ್ದು ಹಾಕೋತಾಳ, ಚೆನ್ನಾಗಿದೆ ಗೈಸ್, ಯಾವ್ದಾರ ಪಾರ್ಟಿ ವೇರ್ಗೆ ಆ ಥರ ಹಾಕೊಂಡು ಹೋಗ್ಬೋದಿಲ್ಲ ಅಂದ್ಬಿಟ್ಟು ತೊಗೊಂಡಿದ್ದೀನಿ ನಾನು.
ಹಾಂ, ಹೂವು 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 ಥರ ಐತಲ್ಲ. ಓಕೆ, ಹಾಕೊಂಡಾಗ
ಹೆಂಗೆ ಕಾಣ್ತೀನಿ ಅಂತ ಕಮೆಂಟ್ ಮಾಡೋರಿ.
ಇದು ಪ್ರತಿಯೊಂದು ರೀಲ್ನು ಇನ್ಸ್ಟಾಗ್ರಾಮಲ್ಲಿ ಮಾಡಿ ಹಾಕಿರ್ತಾಳೆ ಗೈಸ್, ನೋಡಿ.
ಅಲ್ಲಿ ಹೋಗಿ ಬೇಕಾದ್ರೆ ಲಿಂಕ್ ಅಂತ ಕಮೆಂಟ್ ಹಾಕಿದ್ರೆ ನಿಮಗೆ ಇದು ಮಾಡ್ಬೋದು.
ಇನ್ಸ್ಟಾಗ್ರಾಮಲ್ಲಿ ಲಿಂಕ್ ಅಂತ ಕಮೆಂಟ್ ಹಾಕಿದ್ರೆ ಬಂದ್ಬಿಡುತ್ತೆ.
ಇದೇನಾಯ್ತು ಅಂದರೆ, ಇದನ್ನು ಗಾಬ್ರಿಯಿಂದ ನಾನು ಏನು ಮಾಡ್ಬಿಟ್ಟಿದ್ದೀನಿ, ನಂದು ಇರೋದೇ XL ಇಲ್ಲಾಂದರೆ XXL ಆ ಥರ ಇರುತ್ತೆ. ನಾನು ಇದನ್ನು XXXL ಮಾಡಿಬಿಟ್ಟಿದ್ದೀನಿ ಗಾಯ್ಸ್. ತುಂಬ ಚೆನ್ನಾಗಿದೆ ಫ್ರಾಕು, ತುಂಬ ಚೆನ್ನಾಗಿದೆ ನೋಡಿ ಇಲ್ಲಿ.
ಅಯ್ಯೋ,
ತುಂಬ ದೊಡ್ಡದು ಮಾಡಿಬಿಟ್ಟಿದ್ದೀನಿ, ಆದ್ರೂ ಒಂಥರ ಲೂಸ್ ಆಗಿದ್ರು ಚೆನ್ನಾಗಿ ಕಾಣ್ತಿದೆ.
ಹಾಕೊಂಡು ನೋಡಿದ್ಯಾ?
ಹಾಕೊಂಡು ನೋಡಿದ್ದೀನಿ, ಲೂಸ್ ಆಗಿದ್ರು ಚೆನ್ನಾಗಿ ಕಾಣ್ತಿತ್ತು. ಅದಕ್ಕೋಸ್ಕರ ಇವಾಗ ನನ್ನ ಬರ್ತಡೇಗೆ, ಇವ್ರ ಬರ್ತಡೇಗೆ ಒಂದು ಏನಂದರೆ ಒಂದು ಪ್ಲ್ಯಾನ್ ಮಾಡಿದ್ದೀನಿ ಗೈಸ್. ಅದಕ್ಕೋಸ್ಕರ ಈ ರೆಡ್ ಕಲರೇ ಬೇಕು ಅಂದ್ಬಿಟ್ಟು ನಾನು ತರಿಸ್ಕೊಂಡಿದ್ದೆ.
ಎಕ್ಸ್ಚೇಂಜ್ ಮಾಡ್ಬೋದಿತ್ತಲ್ಲ.
ಅಂದರೆ ಟೈಮ್ ಆಗುತ್ತೆಪ್ಪ ನಾವು ಊರಿಗೆ ಹೋಗೋಷ್ಟೊತ್ತಿಗೆ.
ಅಯ್ಯೋ ಇಲ್ಲ, ರಿಟರ್ನ್ ಅಲ್ಲ, ಎಕ್ಸ್ಚೇಂಜ್ ಅಂದರೆ ಬೇಗ ಬರುತ್ತೆ.
ಇಲ್ಲಪ್ಪ,
ನೀನು ಬಂದಿದ್ದು ಯಾವತ್ತಿದು?
ಇವತ್ತು.
ಹಾಂ, ಇನ್ನು ಇವತ್ತೆಷ್ಟು ಗೈಸ್? ಇವತ್ತು 25 ಡೇಟ್ ಅಲ್ವಾ?
ಬರಲಿಲ್ಲ ಅಂದರೆ ಬೇಗ.
ಇನ್ನು 7 ಡೇಸ್ ಟೈಮ್ ಇತ್ತು.
ಹಂಗಾದ್ರೆ ಮಾಡು, ರಿಟರ್ನ್ ಮಾಡೋಣ.
ರಿಟರ್ನ್ ಅಲ್ಲ, ಎಕ್ಸ್ಚೇಂಜ್ ಮಾಡಿದ್ರೆ.
ಎಕ್ಸ್ಚೇಂಜ್ ಮಾಡೋಣ. ಬಂದರೆ ತೊಗೊಳೋದು, ಬರಲಿಲ್ಲ ಅಂದರೆ ಇದಾಗೋದು. ಓಕೆ, ಹಾಂ, ಮಾಡೋಣ. ಎಕ್ಸೆಲ್ ಬೇಕು ನನಗೆ, ಇಲ್ಲ ಡಬಲ್ ಎಕ್ಸೆಲ್ ಸಾಕು. ಎಕ್ಸೆಲ್ಲು ಬೇಡ, ಡಬಲ್ ಎಕ್ಸೆಲ್ ಇರಲಿ. ಯಾಕೆಂದರೆ ಇದು ಫ್ರಾಕ್ ಅಂತ ಅಲ್ವಾ, ಏನಕ್ಕೆ ಲೂಸ್ ಆಗಿರ್ಬೇಕು ನನಗೆ.
ಸೊ ನೋಡಿದ್ರಲ್ಲ ಗೈಸ್, ನಮ್ಮದು ಹಬ್ಬದ ಬಟ್ಟೆಗಳು ಇವೆಲ್ಲ, ದಸರಾ ಹಬ್ಬದ ಬಟ್ಟೆ.
ಹಾಂ, ಇನ್ನೂ ಬರೋದಿದೆ ಗೈಸ್, ಇನ್ನೂ ಒಂದು 3-4 ಬರೋದಿದೆ.
ಅದೆಲ್ಲ ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಮಾಡಿ ಹಾಕಿರ್ತಾರೆ. ಆ ವಿಡಿಯೋ ಬೇಕು ಅಂದರೆ ಹೋಗಿ ನಮ್ಮ ಇನ್ಸ್ಟಾಗ್ರಾಮ್
ಇಲ್ಲಾಂದರೆ ಇದರಲ್ಲೇ ಮತ್ತೆನೇ ಹಾಕಿದ್ರು ಹಾಕಿರ್ತೀನಿ. ಯಾರು ಮಧ್ಯದಲ್ಲಿ ಏನಾರ ಇದ್ದಿದ್ರೆ ಹಾಕ್ತೀನಿ. ಇಲ್ಲಾಂದರೆ ನಾನು ಇನ್ನೊಂದು ಚಾನಲ್ ಇದೆ ನಂದು, ಯೂಟ್ಯೂಬ್ ಚಾನಲ್ ನಮ್ಮದು, ಆ ಚಾನಲ್ಗೆ ಹಾಕಿರ್ತೀನಿ ಗೈಸ್. ಅದರಲ್ಲಿ ಹೋಗಿ ಬೇಕಾದ್ರೆ ನೀವು ನೋಡ್ಬೋದು, ಸಿಗುತ್ತೆ.
ಸಿಗುತ್ತೆ ಗೈಸ್. ಯಾವುದ್ರಲ್ಲಾರ ಒಟ್ಟಿನಲ್ಲಿ ನಿಮಗೆ ಪ್ರಾಡಕ್ಟ್ ಲಿಂಕ್ಗಳು ಸಿಕ್ಕೇ ಸಿಗುತ್ತೆ. ನಮ್ಮದು ಇನ್ಸ್ಟಾಗ್ರಾಮ್ ಇದೆ, ಫಾಲೋ ಮಾಡಿ.
ಗೈಸ್, ಇದೆಲ್ಲ ತೊಗೊಂಡಿರೋದು ಕಡಿಮೆ ರೇಟಿಗೆ ಅಂದರೆ ಕಡಿಮೆ ರೇಟಿಗೆ ಗೈಸ್, ತುಂಬ ಚೆನ್ನಾಗಿ ಸಿಗುತ್ತೆ.
ಸೈಡಲ್ಲಿ ಹಾಕಿರ್ತೀವಿ.
ನನಗಂತೂ ತುಂಬ ಖುಷಿ ಆಯಿತು. ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣ್ತಿದೆ. ಬರೀ 176 ರೂಪಾಯಿ ಅಷ್ಟೇ.
67, 167.
ಹಾಂ, 67? ಹಾಂ, 167. ಹಾಂ, 167.
ಕನ್ಫ್ಯೂಸ್ ಮಾಡ್ಕೊಂಡು ಹೇಳಲ್ಲ ಗೈಸ್. ಆಮೇಲೆ
ಅಷ್ಟು ಕಡಿಮೆಗೆ ಹೆಂಗೆ ಸಿಗುತ್ತೆ ಹೇಳಿ? ಚೆನ್ನಾಗೂ ಇದೆ, ಚೆನ್ನಾಗೂ ಕಾಣ್ತಿದೆ.
ನಾವು ಇಲ್ಲಿ ಹೋಗಿ ಏನೇ ತಗೋತೀವಿ ಅಂದ್ರೂ ಇಷ್ಟು ಕಡಿಮೆಗೆ ಯಾರು ಕೊಡೋದು ಇಲ್ಲ. ಸೊ ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಇದೇ
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಲೈಕ್ ಮತ್ತು ಕಮೆಂಟು, ಶೇರ್ ಮತ್ತು ಸಬ್ಸ್ಕ್ರೈಬ್ ಆಗಿ ಗೈಸ್. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ನಮ್ಮ ಪ್ರ್ಯಾಂಕ್ ವಿಡಿಯೋಗೆ ತುಂಬ ಇದು ಸಿಕ್ಕಿದೆ, ಏನು ಹೇಳು, ಸಪೋರ್ಟ್ ಸಿಕ್ಕಿದೆ ನಿಮ್ಮದು. ತುಂಬ ಅಂದರೆ ತುಂಬ ಸಪೋರ್ಟ್ ಸಿಕ್ಕಿದೆ ನಮ್ಗೆ. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ guys. Thank you so much ಆ ಥರ ಸಪೋರ್ಟ್ ಮಾಡೋದಕ್ಕೆ. ಹಂಗೇನೆ ನೋಡ್ತೀರ ಅಷ್ಟೊಂದು ಜನ. ಸಬ್ಸ್ಕ್ರೈಬ್ ಆಗಿ ಗೈಸ್, ಸಬ್ಸ್ಕ್ರೈಬ್ ಆಗಿ. ಆಮೇಲಿಂದ ಒಂದು ಕಮೆಂಟ್ ಹಾಕಿ ನಿಮ್ಮ ಕಡೆಯಿಂದ, ಹೆಂಗೆ ಅನಿಸಿತ್ತು ಈ ವಿಡಿಯೋ, ಚೆನ್ನಾಗಿದೆಯಾ, ಯಾವ ರೀತಿ ವಿಡಿಯೋ ಬೇಕು ಅದನ್ನೆಲ್ಲ ಕಮೆಂಟ್ ಮಾಡಿ ಗೈಸ್. Thank you.
Meesho ಯಾವ ಪ್ರಾಡಕ್ಟ್ ಬೇಕು ಅದನ್ನು ಕಮೆಂಟ್ ಹಾಕಿ. ಸೊ ತರಿಸ್ಬಿಟ್ಟು ನಿಮಗೆ ರಿವ್ಯೂ ಕೊಡ್ತೀವಿ. ಸೊ Meesho ಯಾಕಪ್ಪ ಅಂದರೆ ಇವರು ಕ್ರಿಯೇಟರ್ ಕ್ಲಬ್ಗೆ ಸೇರ್ಕೊಂಡಿದ್ದಾರೆ. ಸೊ ಅದರಿಂದ ಅವರು ನಮಗೆ ಪ್ರಾಡಕ್ಟ್ ಕಳಿಸ್ತಾರೆ. ನಿಮ್ಗೆ ಯಾವ್ದು ಬೇಕು ಅದನ್ನು ಕೇಳಿ ನಾವು ತರಿಸ್ಬಿಟ್ಟು ರಿವ್ಯೂ ಕೊಡ್ತೀವಿ. ಇನ್ಮೇಲಿಂದ Meesho ಪ್ರಾಡಕ್ಟ್ಗಳು ರಿವ್ಯೂ ಮಾಡ್ತಾಯಿರ್ತೀವಿ. ನಿಮಗೂ ಇಷ್ಟ ಆಗುತ್ತೆ. ನಾವು Meesho ವಿಡಿಯೋ ಮಾಡಿದಾಗ 10,000 12,000 ಹಿಂಗೆಲ್ಲ ವ್ಯೂಸ್ ಬರುತ್ತೆ. ಸೊ ಅದಕ್ಕೋಸ್ಕರ ನಾವು Meesho ವಿಡಿಯೋ ಮಾಡೋಣ. ಸೊ ಹಾಗೆ ನೀವೆಲ್ಲ ತಗೋತೀರಾ ಅಂತ. ಸೊ ಹಾಗೆ ನೋಡ್ತಾ ಇರಿ, ಇನ್ಮೇಲೆ ಬರ್ತಾ ಇರುತ್ತೆ ಹೊಸ್ದಾಗಿ ಹೊಸ್ದಾಗಿ ವೀಡಿಯೋಸು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ
ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಗೈಸ್, ಸ್ಕಿಪ್ ಮಾಡಲ್ಲ ನೋಡಿ. ಒಂದು ಕಮೆಂಟ್ ಹಾಕಿ ಗೈಸ್. ಆಮೇಲೆ ಲೈಕ್ ಮಾಡೋದು ಮರಿಬೇಡಿ ಗೈಸ್. ಪ್ರ್ಯಾಂಕ್ ವಿಡಿಯೋಗೆ ಎಷ್ಟು ಲೈಕ್ ಮಾಡಿದ್ದೀರಾ ಅದೇ ಥರ ಎಲ್ಲ ವೀಡಿಯೋಸ್ಗಳಿಗೂ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ರೀತಿ ನಮಗೆ.
ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಮತ್ತು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಬಾಯ್ ಬಾಯ್.